Hi guys, welcome to my channel. ಬನ್ನಿ ನಿನ್ನೆ ಎಪಿಸೋಡಲ್ಲಿ ಏನೇನಾಯಿತು ಅಂತ ನೋಡೋಣ. ಸ್ಯಾಟರ್ಡೆ ಎಪಿಸೋಡಲ್ಲಿ ಏನೇನು ಚರ್ಚೆ ಮಾಡಿದರು ಆ ವಿಷಯಗಳ ಬಗ್ಗೆ ಮಾತಾಡ್ತಾ ಇರ್ತಾರೆ. ಅಂದರೆ rakshita ಅವರಿಗೆ ಸುದಿ ಅವರು ಬೈದಿದ್ದಾಗಿರ್ಬೋದು, ಅಥವಾ ರಿಷಾ ಅವ್ರ ಬಗ್ಗೆ ಜಾನು ಅವರು ಹೇಳಿದ್ದಾಗಿರ್ಬೋದು. ಅಲ್ಲೇ ಅವರುಗಳ ಮಧ್ಯೆ ಚರ್ಚೆ ನಡೀತಾ ಇರುತ್ತೆ. ನಂತರ ಅಶ್ವಿನಿ ಅವರೇನು ತಪ್ಪು ಮಾಡಿದ್ರಲ್ವ, ಅದಕ್ಕೆ ಅವರು ಕ್ಯಾಮ್ರಾ ಹತ್ರ ಬಂದುಬಿಟ್ಟು ಕ್ಷಮೆ ಕೇಳ್ತಾ ಇರ್ತಾರೆ. ಸೊ ಇಷ್ಟು ಈಸಿಯಾಗಿ ಕೊಡೋ ಹಾಗಿದ್ದಿದ್ರೆ ಎಲ್ಲರೂ ಅದೇ ತಪ್ಪನ್ನೇ ಪದೇ ಪದೇ ಮಾಡಿದ್ರೆ ಏನು ತಪ್ಪಿಲ್ಲ ಅಂತ ಅನಿಸುತ್ತೆ. ಸೊ ಒಬ್ರಿಗೂ ಒಂಥರ ಶಿಕ್ಷೆ ಇಲ್ಲಿ, ಏನು ಮಾಡೋದಕ್ಕಾಗದ್ರೆ ನಾನು ನಾವು ನೋಡಿಕೊಂಡು ಏನು ಹೇಳೋಕ್ಕಾಗಲ್ಲ, ಅದಕ್ಕೆ ಸುಮ್ಮನೆ ಮಾಡಿ ಮುಂದೆ ನೋಡಬೇಕಷ್ಟೆ. ನಂತರ ಅಶ್ವಿನಿ ಅವರು ಮತ್ತು ರಘು ಅವರು ಮಾತಾಡ್ತಿರ್ತಾರೆ. ಇವ್ರದ್ದು ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಜಾನ್ವಿ ಅವರು ಅಕ್ಕ ಭಾವ ಅಂತ ಹೇಳಿದ್ದೇ ಹೇಳಿದ್ದು ಫುಲ್ ಒಂಥರ ಟ್ರೆಂಡಿ ಆಗಿ ಹೋಗ್ತಾ ಇದೆ ಅವ್ರದ್ದು ಪೇರ್ ಅನಿಸುತ್ತೆ. ನಾನು ನೋಡಿದೆ ಕೆಲವೊಂದು ಪೇಜಸ್ನೆಲ್ಲ. ಸೊ ಒಂಥರ ಹುಲಿ ಥರ ಬಂದರು ಅವರು, ಇಲ್ಲಿ ಬಂದು ಅವ್ರ ಕೈಗೆ ಸಿಕ್ಬಿಟ್ಟಿದ್ದಾರೆ ಅಂತ ಅನಿಸುತ್ತೆ. ಸೊ ನೋಡೋಣ ಹೀಗೆ ಹೋಗುತ್ತಾ ಮುಂದೆ ಏನು ಅಂತ. ನಂತರ ಸುದೀಪ್ ಸರ್ ಬರ್ತಾರೆ. ಸುದಿ ಅವರು ಸುದೀಪ್ ಅವ್ರು ನಿನ್ನೆ ಕೊಟ್ಟಿದ್ದ ಪಂಚ್ಗೆ ಫುಲ್ ನಡ್ಗೋಗ್ಬಿಟ್ಟಿದ್ದಾರೆ, ಫುಲ್ ಸೈಲೆಂಟ್ ಆಗಿಬಿಟ್ಟಿದ್ದಾರೆ. ಅದನ್ನೇ ಚರ್ಚೆ ಮಾಡ್ತಾ ಇದ್ದಾಳೆ ನೋಡಿ. ಅವ್ರಿಗೆ ಬುದ್ಧಿ ಬರಬೇಕು. ಇನ್ನೂ ಸ್ವಲ್ಪ ಹೇಳಬೇಕಿತ್ತು, ಬಟ್ ಸ್ವಲ್ಪ ಮೆತ್ತಗೆ ನಿಧಾನಕ್ಕೆ ಹೇಳಿದ್ದಾರೆ. ಇದ್ರ ಮೇಲೂ ಅವರು ತಪ್ಪು ಮಾಡ್ತಾ ಹೋದರೆ ಇನ್ನು ಮುಂದಿನ ವಾರಗಳಲ್ಲಿ ಅವ್ರಿಗೆ ಬರ್ತಾ ಹೋಗುತ್ತೆ. ನನ್ನ ಪ್ರಕಾರ ಅವರು ಮಾತನ್ನು ಸ್ವಲ್ಪ ನಿ ನಿಗಾ ಇಟ್ಕೋತಾರೆ ಅಂತ ಅನಿಸುತ್ತೆ. ನಂತರ ಸುದೀಪ್ ಅವರು ದೀಪಾವಳಿ ಆಚರಣೆ ಬಗ್ಗೆ ಕೇಳ್ತಾರೆ. ಸೊ ಎಲ್ಲರೂ ಹೇಳ್ತಾರೆ ಚೆನ್ನಾಗಿ ಆಚರಿಸಿದ್ವಿ, ಖುಷಿ ಆಯಿತು, ನಮ್ಮ ಮನೇಲೆಲ್ಲ ಇಷ್ಟು ಜನ ಇರ್ತಾರಿಲ್ಲ, ಇವಾಗ ತುಂಬ ಜನ ಇದ್ವಿ, ತುಂಬ ಖುಷಿ ಆಯಿತು, ಹಾಗೆ ಹೇಗೆ ಅಂತ. ಇನ್ನು ಗಿಲ್ಲಿ ಅವರು ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ, ಅಲ್ಲಿ ಆಚರಣೆ ಮಾಡ್ತಾಯಿದ್ವಿ, ಹಾಗೆ ಹೇಗೆ ಅಂತ. ಸೊ ಅವರಂತೂ ಕೇಳಬೇಕಾ, ಅವರು ಫುಲ್ಲು ಎಕ್ಸ್ಪ್ಲೇನ್ ಮಾಡಿ ತುಂಬ ಚೆನ್ನಾಗಿ ಹೇಳಿದ್ರು. ಫುಲ್ ನಗು ಬಂದು ತುಂಬ ಎಂಟರ್ಟೈನಿಂಗ್ ಆಗಿತ್ತು. ನಂತರ ಮಾಳು ಅವ್ರ ಹತ್ರ ಕೇಳ್ತಾರೆ, ನೀವು ನಾಮಿನೇಷನ್ಗೆ ಯಾರ್ಯಾರನ್ನ ಹೆಸರನ್ನ ಚೂಸ್ ಮಾಡಿದ್ರಿ ಅಥವಾ ಏನೇ ರೀಸನ್ ಕೊಟ್ರಿ ಅಂತ. ಅದಕ್ಕೆ ಅವ್ರು ಹೇಳ್ತಾರೆ ಗಿಲ್ಲಿಯವರು ಮತ್ತು ಅಶ್ವಿನಿ ಅವ್ರ ಹೆಸರನ್ನ ಚೂಸ್ ಮಾಡಿದ್ದೀನಿ ಅಂತ. ನಂತರ ರೀಸನ್ ಕೇಳಿದಾಗ ಗಿಲ್ಲಿ ಅವರು ಜಾಸ್ತಿ ಎಂಟರ್ಟೈನ್ ಮಾಡಲ್ಲ ಅಂತ ಹೇಳ್ತಾರೆ, ಮತ್ತು ಅಶ್ವಿನಿ ಅವರು ಜಾಸ್ತಿ ಮಾತಾಡಲ್ಲ ಅಂತ ಹೇಳಿದೆ ಅಂತ ಹೇಳ್ತಾರೆ. ಅದಕ್ಕೆ ಸುದೀಪ್ ಸರ್ ಹೇಳೋದು, ಅವ್ರು ಏನೇನು ಜಾಸ್ತಿ ಮಾಡ್ತಾ ಇದ್ದಾರೋ ನೀವು ಅದನ್ನೇ ಹೇಳ್ತಾ ಇದ್ದೀರ ಅಂತ. ನಿಜ, ಕೆಲವೊಬ್ಬರಿಗೆ ಇವರು ಅಂತಲ್ಲ, ಕೆಲವೊಬ್ಬರಿಗೆ ಏನು ರೀಸನ್ಸ್ ಹೇಳಬೇಕು ಅಂತಲೇ ಗೊತ್ತಾಗಲ್ಲ. ಸುಮ್ಮನೆ ಅವರು ಒಟ್ಟಿನಲ್ಲಿ ಆ ನಾಮಿನೇಷನಿಂದ ಪಾರಾದರೆ ಇದಿಷ್ಟು ಮುಗಿದ್ರೆ ಸಾಕಪ್ಪ ಅನ್ನೋ ಥರ ಕೊಡ್ತಾರೆ. ಕೆಲವೊಮ್ಮೆ ಏನಂತಂದರೆ ಅವರು ಸುಮ್ಮನೆ ಒಂದು ಹೆಸರು ಕೊಟ್ಟಿರ್ತಾರೆ, ಅವರು ಮನೆಯಿಂದ ಹೊರಗೋಗುವಂಥ ಸಿಚುವೇಶನ್ ಬಂದುಬಿಡುತ್ತೆ. ಸೊ ಆ ಥರ ಎಲ್ಲ ಮಾಡಬಾರ್ದು, ಒಂದು ಕರೆಕ್ಟಾಗಿ ಒಂದು ರೀಸನ್ ಕೊಡೋದನ್ನು ಕಲ್ತ್ಕೋಬೇಕಾಗತ್ತೆ. ಇಷ್ಟು ವಾರಗಳಾದರೂ ಇನ್ನೂ ನಾಮಿನೇಷನ್ಗೆ ರೀಸನ್ಸ್ ಕೊಡೋದನ್ನೇ ತುಂಬ ಜನ ಕಲ್ತ್ಕೊಂಡಿಲ್ಲ. ಸುಮ್ಮನೆ ಏನೇನೋ ಹೇಳ್ತಾರೆ ಅಥವಾ ಮನ್ಸಿಗೆ ಬಂದಿದ್ದ ರೀಸನ್ ಹೇಳಿಬಿಟ್ಟು ಮುಗಿಸ್ಬಿಡ್ತಾರೆ. ಸೊ ಅದು ತಪ್ಪು ಅಂತ ನನಗನ್ಸುತ್ತೆ. ಸರ್ ಒಂದು ಕ್ವಶನ್ ಕೇಳ್ತಾರೆ, ಇವಾಗ Biggboss ಏನು ಹೋಗ್ತಾ ಇದೆಯಲ್ಲ ಅದರಲ್ಲಿ ಯಾರು ಲೀಡಲ್ಲಿದ್ದಾರೆ ಅಂತ ಅನಿಸುತ್ತೆ ನಿಮಗೆ ಅಂತ ಕೇಳಿದಾಗ ತುಂಬ ಜನ ಗಿಲ್ಲಿ ಹೆಸರು ತೊಗೊತಾರೆ, ಅಶ್ವಿನಿ ಮೇಡಮ್ ಹೆಸರು ತೊಗೊತಾರೆ, ಆಮೇಲೆ ಕಾಕ್ರೋಚ್ ಹೆಸರು ತೊಗೊತಾರೆ, ಇನ್ನು rakshita ಹೆಸರು ತೊಗೊತಾರೆ.
ಇಷ್ಟು ಜನರ ಹೆಸರು ತೊಗೊತಾರೆ. ಸೊ ಇದರಿಂದ ಏನು ಅರ್ಥ ಆಗುತ್ತೆ ಅಂತಂದರೆ, ಮನೆಯವರಿಗೂ ಕೆಲವೊಂದು ಏನೋ ಹೊರಗಡೆ ಏನು ನಡೀತಾ ಇರ್ಬೋದು ಅನ್ನೋವಂಥ ಥಿಂಕ್ ಮಾಡುವಂಥ ಇದೆ ಅವರಿಗೆ. ಸೊ ಅವರು ಒಂದು ಲೆಕ್ಕಾಚಾರ ಹಾಕ್ತಾ ಇರ್ತಾರೆ. ಸೊ ನನಗಿಲ್ಲಿ ಬೇಜಾರಾಗಿದ್ದೇನು ಅಂದರೆ, ಧನುಷ್ ಅವರಿಗಂತೂ ತುಂಬ ಮೋಸ ಆಗ್ತಿದೆ ಅಂತ ಅನಿಸ್ತು. ಯಾಕೆಂತಂದರೆ ಅವರು ತುಂಬ ಚೆನ್ನಾಗಿ ಗೇಮ್ಸ್ ಆಡ್ತಾ ಇದ್ದಾರೆ, ಬಟ್ Biggboss ಅವರು ಜಾಸ್ತಿ ಗೇಮ್ಸ್ನ ಕೊಡ್ತಾ ಇಲ್ಲ ಮತ್ತು ಅವ್ರನ್ನ ಜಾಸ್ತಿ ಹೈಲೈಟ್ ಮಾಡ್ತಾ ಇಲ್ಲ ಅಂತ ಅನಿಸುತ್ತೆ. ಅವರು ಸ್ವಲ್ಪ ಇನ್ನು ಎಂಟರ್ಟೈನ್ ಮಾಡೋ ಕಡೆಯಲ್ಲಿ ಸ್ವಲ್ಪ ನೋಡಿದ್ರೆ ಅವರು ನಿಜವಾಗ್ಲೂ ಟಾಪ್ ಫೈವಲ್ಲಂತೂ ಆರಾಮಾಗಿ ಬರ್ಬೋದು. ಇವಾಗ ಅವರು ಹೋಗ್ತಾ ಇರೋಂಥ ಅವರು ಚೆನ್ನಾಗಿ ಆಟ ಆಡ್ತಿದ್ದಾರೆ. ಇವಾಗ ಅವರು ಏನು ಹೊರಗಡೆ ಕಾಣಿಸ್ಕೊಳ್ತಾ ಇದ್ದಾರೆ ಅದನ್ನು ನೋಡಿದ್ರೆ ನಿಜವಾಗ್ಲೂ ಟಾಪ್ ಫೈವ್ ಬರೋದು ಅಷ್ಟು ಕಷ್ಟ ಆಗುತ್ತೇನೋ ಅಂತ ಅನ್ನಿಸ್ತಾ ಇದೆ. ಸುಮ್ಮನೆ ಹಾಗೆ ಹೇಗೆ ಅಂತ ಹೊರಗಡೆ ಹೋಗ್ಬಿಡ್ತಾರೇನೋ ಅಂತ ನಿಜವಾಗ್ಲೂ ಅವ್ರಿಗೆ ಮೋಸ ಆಗ್ತಿದೆ. ಇದಂತೂ ಕಷ್ಟ ಅಂತೂ ನಿಜವಾಗ್ಲೂ ತುಂಬ ಬೇಜಾರು. ನಂತರ ಯಾರಿನ್ನೂ ರೇಸನ್ನ ಸ್ಟಾರ್ಟೇ ಮಾಡಿಲ್ಲ ಅಂತ ಕೇಳ್ತಾರೆ. ಅದರಲ್ಲಿ ಸ್ವಲ್ಪ ಜನ ಮಲ್ಲಮ್ಮನ ಹೆಸರು ತೊಗೊತಾರೆ, ಆಮೇಲೆ ಕೆಲವರು ಧ್ರುವಂತವ್ರ ಹೆಸರು ತೊಗೊತಾರೆ, ಮತ್ತು ಮಾಳು ಅವ್ರ ಹೆಸರು ತೊಗೊತಾರೆ. ನನಗೆ ಇಲ್ಲಿ ಎಲ್ಲರೂ ಹೇಳಿದ್ದು ಓಕೆ ಅನ್ನಿಸ್ತು. ಬಟ್ ಸುದಿ ಅವರು ಧ್ರುವಂತವ್ರಿಗೆ ಇವರು ಬಕೆಟ್ ಹಿಡಿತಿದ್ದಾರೆ ಅಥವಾ ಚಮಚ ಹಿಡಿತಿದ್ದಾರೆ ಈ ಥರ ಎಲ್ಲ ಹೇಳಿದಾಗ ನಿಜವಾಗ್ಲೂ ನಗು ಬಂತು. ಇವ್ರು ಏನು ಮಾಡ್ತಾ ಇದ್ದಾರೆ, ಇವ್ರು ಮಾಡ್ತಿರೋದು ಅದನ್ನೇ. ಯಾಕೆಂತಂದರೆ ಇವರಿಗೆ ಅಶ್ವಿನಿಯವರು ಮತ್ತು ಜಾನು ಅವ್ರನ್ನ ಬಿಟ್ಟರೆ ಬೇರೆ ಯಾರೂ ಕಾಣಿಸ್ತಾನೆ ಇಲ್ಲ ಮನೆಯಲ್ಲಿ. ಅಥವಾ ಅವ್ರು ಏನಾದರೂ ಮಾಡಿದ್ರು ಅವರು ಇದು ತಪ್ಪು ಮಾಡ್ತಿದ್ದೀರಾ ನೀವು ಅಂತ ಹೇಳೋದಿಲ್ಲ. ಒಂದು ಕಡೆಯಿಂದ ಇನ್ನೊಂದು ಕಡೆ ತಂದಿಡೋದು ಅಥವಾ ಎಲ್ರಿಗೂ ಏನಾದರೂ ಜಗಳ ಆಗ್ತಿದ್ರೆ ಅದರಲ್ಲಿ ಮಜಾ ತಗೊಳ್ಳೋದು, ಇಂಥದ್ದೇ ಇವರು ಮಾಡ್ತಿರೋದು. ಸೊ ಮೊದಲು ಇವರು ಇವರನ್ನ ಬದಲಾಯಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು ನನಗೆ. ನಂತರ ಮಲ್ಲಮ್ಮ ಅವ್ರ ಬಗ್ಗೆ ಬರುತ್ತೆ ವಿಷಯ. ಅಂದರೆ ಇವರಿಗೆ ಅವರೆಲ್ಲರೂ ಇವರನ್ನು ಗೆಸ್ಟ್ ಥರ ಫೀಲ್ ಮಾಡ್ತಿರೋದಕ್ಕೋಸ್ಕರ ನಂತರ ಅದೇ ಅವರಿಗೆ ಮುಳುವಾಗ್ಬೋದು ಅಂತ ಅನ್ಸುತ್ತೆ. ಯಾಕೆಂತಂದರೆ ಇವರು ಮನೆಯಲ್ಲೂ ಮನೆಯಲ್ಲಿ ಎಲ್ಲೂ ಕಾಣಿಸ್ತಾ ಇಲ್ಲ ಅಥವಾ ಯಾವ ಕೆಲಸದಲ್ಲೂ ಕಾಣಿಸ್ತಾ ಇಲ್ಲ, ಯಾವುದಲ್ಲೂ ಕಾಣಿಸ್ತಾ ಇಲ್ಲ. ಅವ್ರು ಏನಾದರೂ ಮಾಡಿದ್ರೆ ಮಾತ್ರನೇ ಅವರು ಈ ಮನೆ ಉಳ್ಕೊಳ್ಳೋಕೆ ಸಾಧ್ಯ, ಅಥವಾ ಅವರು ಏನಾದರೂ ಮಾಡಿದ್ರೆ ಮಾತ್ರನೇ ಅವ್ರಿಗೆ ಉತ್ತಮನೋ ಇನ್ನೊಂದು ಮತ್ತೊಂದು ಬರೋದಕ್ಕೆ ಸಾಧ್ಯ. ಸೊ ಅವ್ರು ಆಡೋದಕ್ಕೆ ಇವರು ಬಿಡ್ತಾ ಇಲ್ಲ. ಸೊ ಹಾಗಾಗಿ ಅದು ಮಲ್ಲಮ್ಮ ಅವ್ರಿಗೂ ಸಮಸ್ಯೆ, ಮನೆಯಲ್ಲಿರುವಂಥ ಕಂಟೆಸ್ಟೆಂಟ್ಸ್ಗೂ ಸಮಸ್ಯೆ ಆಗ್ತಿದೆ. ಅದನ್ನು ಅವ್ರು ಅರ್ಥ ಮಾಡ್ಕೊಂಡ್ರೆ ನಿಜವಾಗ್ಲೂ ಇಬ್ಬರಿಗೂ ಒಳ್ಳೆಯದು. ಸೊ ಸುದೀಪ್ ಸರ್ ಅದನ್ನೇ ಹೇಳ್ತಾರೆ, ನೋಡಿ ಖುಷಿ ಆಯಿತು. ನಂತರ ಗಿಲ್ಲಿಯವರ ಮೀಸೆ ಬಗ್ಗೆ ಬರುತ್ತೆ ವಿಷಯ. ಸೊ ನಿಜವಾಗ್ಲೂ ಅವ್ರು ತೋರಿಸಿದ ಕೆಲವೊಂದು ಫೋಟೋಸ್ ಇತ್ತಲ್ವ, ನಿಜವಾಗ್ಲೂ ಮಜವಾಗಿತ್ತದು. ತುಂಬ ನಗು ಬಂತು ನೋಡಿ ನೋಡಿ. ಅದರಲ್ಲೂ ಮತ್ತು ಗಿಲ್ಲಿ ಅವ್ರು ಕೇಳಬೇಕು, ಅವ್ರ ಕೌಂಟ್ರ್ ಇರ್ಬೋದು ಎಲ್ಲ ತುಂಬ ಚೆನ್ನಾಗಿತ್ತು. ಆಮೇಲೆ ಅದನ್ನು ಮೊದಲದಾಗಿ ಅವರಿಗೆ ಚಾಲೆಂಜ್ ಕೊಟ್ಟಿದ್ದು ಕಾವ್ಯ ಅವರು. ಏನಂತಾರೆ ಅಂದರೆ ಅವರು ಗಿಲ್ಲಿ ಅವರು ಏನು ರಿಷಾ ಅವ್ರ ಜೊತೆ ತುಂಬ ಕ್ಲೋಸ್ ಆಗಿರ್ತಾರೆ, ಅದರಿಂದ ಅವರು ಸ್ವಲ್ಪ ಬೇಜಾರಾಗಿರ್ತಾರೆ. ಆಮೇಲೆ ಅದಕ್ಕೆ ಅವ್ರ ಹತ್ರ ನೀವು ಮೀಸೆ ಗಡ್ಡ ತೆಕ್ಕೊಂಡು ಬಂದರೆ ನಾನು ನಿಮ್ಮ ಹತ್ರ ಮಾತಾಡ್ತೀನಿ ಅಂತ ಹೇಳ್ತಾರೆ. ಸೊ ಇವರು ಹೋಗಿ ಅದಕ್ಕೆ ಕೆಂಪೇಗೌಡ ಸ್ಟೈಲ್ ಮಾಡ್ಕೊಂಡು ಬರ್ತಾರೆ. ಆಮೇಲೆ ಅವರೇನು ನಾನು ವೈಸ್ ಕ್ಯಾಪ್ಟನ್ ವೈಸ್ ಕ್ಯಾಪ್ಟನ್ ಅಂತ ಹೇಳ್ಕೊಂಡು ಅವ್ರ ಸುತ್ತ ತಿರುಗ್ತಿರ್ತಾರಲ್ವ, ಸೊ ಆ ಚೈನ್ ಒಂದು ಇಶ್ಯೂಯಿಂದ ಅವರು ಫುಲ್ಲು ಅರ್ಧ ಮೀಸೆ ತೆಗೆದಿಟ್ಟಿರ್ತಾರೆ. ಆಮೇಲೆ ಅಂದರೆ ಚಂದ್ರಪ್ರಭಾ ಅವರು ಮತ್ತು ಧನುಷ್ ಅವರೆಲ್ಲ ಕರ್ಕೊಂಬಂದು ಅವರು ಅರ್ಧ ಮೀಸೆ ತೆಗೆದು ಬಿಡ್ತಾರೆ. ಆಮೇಲೆ ಮತ್ತು ಇವರೇ ಈ ಕಡೆಯಿಂದ ತಕ್ಕೊಂಡು ಗಡ್ಡ ಮೀಸೆ ಎಲ್ಲ ತೆಗೆದು ಹಾಕ್ತಾರೆ. ಸೊ ಅದ್ರ ಬಗ್ಗೆನೇ ಮಾತಾಡ್ತಿರ್ತಾರೆ. ನಿಜವಾಗ್ಲೂ ತುಂಬ ಮಜವಾಗಿತ್ತು ಅದು, ತುಂಬ ಎಂಟರ್ಟೈನಿಂಗ್ ಆಗಿತ್ತು. ಅವರು ಕಾವ್ಯ ಅವ್ರ ಹತ್ರ ಕೇಳಿ, ಅವರು ಕಾವ್ಯ ಅವರು ಇಲ್ಲ ಈ ಫೋಟೋ ಚೆನ್ನಾಗಿದೆ, ಆ ಫೋಟೋ ಚೆನ್ನಾಗಿದೆ ಅಂತೆಲ್ಲ ಏನೆಲ್ಲ ಹೇಳ್ತಿದ್ರು, ಚೆನ್ನಾಗಿತ್ತು. ನಂತರ ರಿಷಾ ಅವರು ಮತ್ತು ಚಂದ್ರಪ್ರಭಾ ಅವರ ವೀಟಿ ಹಾಕ್ತಾ ಇದ್ದಾರೆ. ನಂಗೆ ಅದನ್ನು ನೋಡಿ ತುಂಬ ಬೇಜಾರಾಯಿತು. ಮತ್ತು ಅವರು ಹೆಂಡತಿಯವರು ಮಾತಾಡ್ತಾರೆ. ಸೊ ಅವರಿಗೆ ಎಷ್ಟು ಹರ್ಟ್ ಆಗಿರ್ಬೋದು ಅಥವಾ ಅವ್ರಿಗೆ ಅವ್ರ ಊರಿನವರೆಲ್ಲ ಏನೇನು ಹೇಳಿರ್ಬೋದು. ನನಗೇನೋ ಆ ಥರ ಏನೋ ಒಂದು ಹೇಳಿದ್ರಿಂದನೇ ಅವರು ವೀಡಿಯೋ ಮಾಡಿ ಕಳಿಸಿದ್ರು ಅಂತ ಅನಿಸುತ್ತೆ. ನಿಜವಾಗ್ಲೂ ತುಂಬ ಬೇಜಾರಾಯಿತು, ತುಂಬ ಹರ್ಟ್ ಆಯಿತು. ನಾನು ಅದೇ ಆ ವಿಡಿಯೋದಲ್ಲೇ ಹೇಳಿದ್ದೆ, ಯಾಕೆಂತಂದರೆ ಒಬ್ಬರು ಏನೋ ಒಂದು ನಡೀತಾ ಇದೆ ಅಲ್ಲಿ ಅಂತಂದಾಗ ಅದನ್ನು ಸ್ವಲ್ಪ ಬ್ಯಾಡಾಗಿ ಪೋರ್ಟ್ರೇ ಆಗೋದಕ್ಕೆ ಟ್ರೈ ಮಾಡ್ತಾರೆ ಎಲ್ಲರೂ. ಸೊ ಇವ್ರಿಗೆ ಅಂಥ ಸಿಚುವೇಷನಲ್ಲಿ ಇವರು ಬೇರೆ ಮದುವೆ ಆಗಿರೋದ್ರಿಂದ ಅವರು ಆ ಥರ ಎಲ್ಲ ಅಷ್ಟೊಂದು ಓವರಾಗಿ ಮಾಡ್ಕೊಳೋದು ಕೆಲವೊಬ್ರಿಗೆ ಇಷ್ಟ ಆಗಲ್ಲ, ಅಥವಾ ಅದು ಸ್ವಲ್ಪ ಬೇ ಬ್ಯಾಡಾಗೆ ಪೋರ್ಟ್ರೇ ಆಗುತ್ತೆ. ಸೊ ಪ್ರೀವಿಯಸ್ ಸೀಸನಲ್ಲಿ ನೋಡಿದ್ರೆ ಗೌತಮಿ ಅವರು ಮತ್ತು ಮಂಜು ಅವ್ರದ್ದು ಇದೇ ಥರನೇ ಆಗಿತ್ತು. ಅವ್ರು ಎಷ್ಟು ನೀಟಾಗಿ ಜಸ್ಟ್ ಇಷ್ಟೆಲ್ಲ ಓವರಾಗಿ ಮಾಡ್ತಿರಲಿಲ್ಲ, ಆದ್ರೂ ಅವ್ರದ್ದು ಎಷ್ಟು ಬ್ಯಾಡಾಗಿ ಪೋರ್ಟ್ರೇ ಆಯಿತು. ಸೊ ನನ್ನ ಪ್ರಕಾರ ಅವ್ರ ಹೆಂಡತಿಯವ್ರು ರಿಕ್ವೆಸ್ಟ್ ಮಾಡ್ಕೊಂಡಿರ್ಬೋದು, ನಾನು ಈ ಥರ ವೀಡಿಯೋ ಮಾಡಿ ಕಳಿಸ್ತೀನಿ ಅಂತ, ಅಥವಾ Biggboss ಅವ್ರು ಹೇಳಿರ್ಬೋದೇನೋ. ಬಟ್ ನಿಜವಾಗ್ಲೂ ತುಂಬ ಖುಷಿ ಆಯಿತು ಅವ್ರ ಹೆಂಡತಿ ಮಾತಾಡಿದ್ದು. ಇವಾಗಲೇ ಅದು ಸರಿಯಾದರೆ ತುಂಬ ಚೆನ್ನಾಗಿರುತ್ತೆ. ಸುಮ್ಮನೆ ಮುಂದಕ್ಕೆ ಇನ್ನೂ ಸ್ವಲ್ಪ ಬ್ಯಾಡಾಗಿ ಪೋರ್ಟ್ರೇ ಆಗೋ ಬದಲು ಇವಾಗಲೇ ಅಲ್ಲಿಗೆ ಸ್ಟಾಪ್ ಆದರೆ ನಿಜವಾಗ್ಲೂ ಖುಷಿ ಆಗುತ್ತೆ. ಮಾತಾಡ್ಬೋದು, ಮಾತಾಡೋದೇನು ತಪ್ಪಲ್ಲ, ಫ್ಲರ್ಟ್ ಮಾಡೋದು ತಪ್ಪಲ್ಲ, ಬಟ್ ಇಷ್ಟೊಂದು ಲೆವೆಲಿಗೆ ಓವರಾಗಿ ಹೋಗೋದಿದೆಯಲ್ಲ, ತುಂಬ ಕಷ್ಟ ಆಗುತ್ತೆ. ನಂತರ ಮಡಿಕೆ ಟಾಸ್ಕ್ ಬರುತ್ತೆ. ಮಡಿಕೆ ಟಾಸ್ಕಲ್ಲಿ ಎಲ್ಲರೂ ಅವರವರಿಗೆ ಯಾರು ಇಷ್ಟ ಆಗಲ್ವೋ ಅಥವಾ ಯಾರ್ದ ಯಾರಿಗಾದ್ರೂ ಏನಾದರೂ ಹೇಳಬೇಕು ಅಂತ ಅನ್ಸುತ್ತಾ, ಅಥವಾ ಇವರಲ್ಲಿ ಇವರು ಮುಖವಾಡ ಹಾಕೊಂಡಿದ್ದಾರೆ ಅಂತ ಅನ್ಸುತ್ತಾ, ಅಂಥವ್ರದ್ದು ಫೋಟೋನ ಮಡಿಕೆಗೆ ಅಂಟಿಸಿ ಅದನ್ನು ಒಡೆಯೋದಿರುತ್ತೆ. ಸೊ ತುಂಬ ಜನ ಒಳ್ಳೊಳ್ಳೆ ರೀಸನ್ಸ್ ಕೊಟ್ಟರು ಅನ್ನಿಸ್ತು. ಫಾರ್ ಎಕ್ಸಾಂಪಲ್ ಕಾವ್ಯ ಅವ್ರು ಇರ್ಬೋದು, ಧನುಷ್ ಅವ್ರು ಇರ್ಬೋದು, ಅಥವಾ ಇನ್ನು ಮಲ್ಲಮ್ಮ ಅವ್ರು ಹೇಳಿದ್ದಿರ್ಬೋದು, ನನಗೆ rakshita ಹೇಳಿದ್ದಿರ್ಬೋದು, ಎಲ್ಲ ಹೇಳಿ ತುಂಬ ಇಷ್ಟ ಆಯಿತು. ಇನ್ನು ಕೆಲವರು ಈ ಥರ ತುಂಬ ಚೆನ್ನ ಚೆನ್ನಾಗಿ ಹೇಳಿದ್ರು. ಕೆಲವರು ತಾವೇ ಅದನ್ನೇ ಮಾಡ್ಕೊಂಡು ಬೇರೆಯವ್ರಿಗೆ ಹೇಳಿದ್ರು. ಫಾರ್ ಎಕ್ಸಾಂಪಲ್ ಯಾರು ಸುದಿ ಅವರು ಇರ್ಬೋದು, ಅವ್ರು ಮಾಡ್ತಿರೋದು ಅದೇ ಕೆಲಸನ ಅವರು ಬೇರೆಯವ್ರಿಗೆ ಹೇಳ್ತಿದ್ದಾರೆ. ಸೊ ನಂಗೆ ಅವರು ರೀಸನ್ ಕೊಟ್ಟಿದ್ದು ಇಷ್ಟ ಆಗಿಲ್ಲ, ಅದು ಅವ್ರ ಒಪಿನಿಯನ್ ಇರ್ಬೋದು, ಬಟ್ ಕೆಲವೊಂದನ್ನು ನಾವು ಹೇಗೆ ಮಾಡ್ತಿದ್ದೀವಿ ಅನ್ನೋದನ್ನು ನೋಡಿಕೊಂಡು ಕೊಡಬೇಕಾಗತ್ತೆ. ಸೊ ಈ ಥರ ನಡೀತು. ನಂತರ ನಾಮಿನೇಷನ್ಗೆ ಬರ್ತಾರೆ. ಇಲ್ಲಿ ಸ್ಪಂದನ ಅವರು ಮತ್ತು ರಾಶಿಕಾ ಅವರು, ಧ್ರುವಂತ್ ಅವ್ರನ್ನ ಬಿಟ್ಟು ಉಳಿದವರೆಲ್ಲ ಸೇವ್ ಆಗ್ತಾರೆ. ಅದರಲ್ಲಿ ಏನಂತಂದರೆ ನಾಮಿನೇಷನ್ ಇಲ್ದಿದ್ರೂ ಕೂಡ ಸುಮ್ಮನೆ ಅವರಿಗೊಂದು ಚಟುವಟಿಕೆ ಅನ್ನೋ ಥರ ಕೊಡ್ತಾರೆ. ಸುಮ್ಮನೆ ಅಷ್ಟೊಂದು ಯಾಕೆ ಮಾಡಬೇಕಿತ್ತು ಅಂತ ಅನ್ನಿಸ್ತು. ಬಟ್ ಕೆಲವೊಬ್ಬರಿಗೆ ಎಚ್ಚರಿಕೆ ಗಂಟೆ ಬೇಕಾಗುತ್ತೆ, ಅಷ್ಟೊಂದು ಸೀರಿಯಸ್ಸಾಗಿ ತೊಗೊಂಡಿರಲ್ಲ ಕೆಲವೊಬ್ಬರು. ಸೊ ಅಂಥವ್ರಿಗೋಸ್ಕರ ಇನ್ನು ಇಷ್ಟೊಂದೆಲ್ಲ ಮಾಡಿದ್ರು ಅಂತ ಅನ್ನಿಸ್ತು ನನಗೆ. ನಂತರ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಕ್ಕಿರುತ್ತೋ ಅವರಿಗೆ ಕಿಚ್ಚನ ಕಡೆಯಿಂದ ಒಂದು ಗಿಫ್ಟ್ ಬರುತ್ತೆ. ಅಂದರೆ ವಾರ ವಾರನೂ ಯಾರಿಗೆ ಸಿಗುತ್ತೋ ಅವ್ರಿಗೆ ಬರುತ್ತೆ. ಮತ್ತು ಅವ್ರು ಹೇಳಿದ್ರು ಈ ವೀಕಲ್ಲಿ ಯಾರೂ ಅಷ್ಟೊಂದು ನನಗೆ ಕೊಡಬೇಕು ಅಂತ ಅನಿಸಿಲ್ಲ ಅಂತ. ನನಗನ್ಸಿದ್ದು rakshita ಅವ್ರಿಗೆ ಕೊಡ್ಬೋದಿತ್ತು ಅಂತ. ತುಂಬ ಚೆನ್ನಾಗಿ ಆಟ ಆಡಿದರು ಮತ್ತು ಮನೇಲೆಲ್ಲ ಅವ್ರು ನಾರ್ಮಲಾಗಿ ಕೆಲಸ ಚೆನ್ನಾಗಿ ಮಾಡ್ಕೊಂಡಿರ್ತಾರೆ. ಸೊ ಅವ್ರಿಗೆ ಕೊಡ್ಬೋದು ಅಂತ ಅನ್ನಿಸ್ತು. ಮತ್ತು ಅವ್ರಿಗೆ ಸಿಕ್ಕಿದೆ ಅನ್ನೋದು ಫುಲ್ ಎಲ್ಲ ಕಡೆ ಹರಡ್ಬಿಟ್ಟಿತ್ತು. ಬಟ್ ನೋಡಿ ಸ್ವಲ್ಪ ಬೇಜಾರಾಯಿತು, ಸಿಕ್ಬೋದಿತ್ತು ಅಂತ ಅನ್ನಿಸ್ತು. ಸೊ ನಂತರ ಇನ್ನೊಂದು ಟಾಸ್ಕ್ ಕೊಡ್ತಾರೆ, ಅಂದರೆ ನಾಮಿನೇಷನಲ್ಲಿ ಇನ್ನು ಯಾರ್ಯಾರು ಡೇಂಜರ್ ಝೋನಲ್ಲಿ ಉಳ್ಕೊಂಡಿದ್ದಾರೋ ಅವರಿಗೆ. ಉಳ್ಕೊಂಡಿದ್ದು ರಾಶಿಕಾ, ಸ್ಪಂದನ ಮತ್ತು ಧ್ರುವಂತ್ ಅವರಿಗೆ. ಇಲ್ಲಿ ಅದು ಅವ್ರ ಫೋಟೋನ ಒಂದು ಏನು ಫಜಲ್ ರೂಪದಲ್ಲಿ ಕೊಟ್ಟಿರ್ತಾರೆ. ಆ ಫಜಲ್ನ ಜೋಡಿಸೋದಾಗಿರುತ್ತೆ. ಯಾರಿಗೆ ಆ ಫೋಟೋನ ಸರಿಯಾಗಿ ಜೋಡ್ಸೋಕ್ಕಾಗೋದಿಲ್ಲ ಅಂದರೆ ಅದ್ರಲ್ಲಿ ಒಂದು ಫಜಲಲ್ಲಿ ಒಂದು ಪೀಸ್ ಇರುತ್ತಲ್ಲ, ಅದನ್ನು ಎತ್ತಿಟ್ಟಿರ್ತಾರೆ, ಅದು ಸಿಗೋದಿಲ್ಲ. ಯಾರು ಅದನ್ನು ಮುಗಿಸ್ತಾರೋ ಅವರು ಸೇಫ್ ಅಂತ ಆಗಿರುತ್ತೆ. ಇಲ್ಲಿ ಧ್ರುವಂತ್ ಅವರು ಬೇಗ ಮುಗಿಸ್ತಾರೆ, ಮುಗಿಸ್ಬಿಟ್ಟು ಕೂತ್ಕೊಂಡಿರ್ತಾರೆ. ಅದಾದಮೇಲೆ ಹಾಗೆ ಹೀಗೆ ಅಂತ ಮಾಡಿ ರಾಶಿಕಾ ಅವರು ಮುಗಿಸ್ತಾರೆ. ಇವರಿಗೆ ಸ್ಪಂದನಿಗೆ ತುಂಬ ಕಷ್ಟ ಆಗ್ತಿರುತ್ತೆ. ಸೊ Biggboss ಅವರು ಸಹಾಯ ಮಾಡೋಕ್ಕೆ ಹೇಳ್ತಾರೆ ಧ್ರುವಂತ್ ಅವ್ರ ಹತ್ರ. ಅವ್ರು ಮಾಡಿದ ತಕ್ಷಣ ಇಲ್ಲಿ ಇಬ್ಬರು ಆಗೋದಿಲ್ಲ ಅವ್ರದ್ದು, ರಾಶಿಕಾ ಅವರು ಮತ್ತು ಸ್ಪಂದನ ಅವ್ರದ್ದು ಲಾಸ್ಟಲ್ಲಿ ಉಳ್ಕೊಳ್ಳುತ್ತೆ. ಸೊ ಅಲ್ಲೊಂದು ಶಾಕ್ ಹೇಳ್ತಾರೆ ಏನಂತಂದರೆ, ಅವರಿಬ್ಬರು ಮನೆಯಿಂದ ಹೊರಗೆ ಹೋಗಬೇಕು, ನೀವು ಅವ್ರನ್ನ ಬೀಳ್ಕೊಡಿ ಅಂತ. ಸೊ ತುಂಬ ಅಳ್ತಾರೆ, ತುಂಬ ಬೇಜಾರಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡು ಅಳ್ತಾ ಇರ್ತಾರೆ ಅವರು. ಆಮೇಲೆ ಡೋರ್ ಓಪನ್ ಆದಾಗ ನೋ ಎಲಿಮಿನೇಷನ್ ಅಂತ ಬರುತ್ತೆ. ಅದನ್ನು ನೋಡಿ ಫುಲ್ಲು ಏನು ಸೂರಜ್ ಅವರು ಇದ್ದಾರಲ್ಲ, ಫುಲ್ಲು ಓಡ್ ಹೋಗ್ಬಿಟ್ಟು ಅವ್ರನ್ನ ಹಗ್ ಮಾಡ್ಕೊತಾರೆ. ಸೊ ನನಗೆ ಇಲ್ಲಿ ಒಂದು ಅನಿಸಿದ್ದೇನು ಅಂತಂದರೆ, ಅವ್ರು ಬಂದಿರೋದು ಇನ್ನೂ ಏಳು ದಿನ ಆಗಿದೆ ಅಷ್ಟೇ. ಅಷ್ಟರಲ್ಲಿ ಇಷ್ಟೊಂದು ಕ್ಲೋಸ್ ಆಗೋದಕ್ಕೆ ಸಾಧ್ಯನಾ ಅಥವಾ ಇಷ್ಟೊಂದು ಏನೋ ಒಬ್ರನ್ನ ಮಿಸ್ ಮಾಡ್ಕೊಳೋದಕ್ಕೆ ಸಾಧ್ಯನಾ ಅಂತ ನನಗೆ ನಿಜವಾಗ್ಲೂ ಅನ್ನಿಸ್ತು. ನನಗೆ ಅವ್ರು ಮಾಡಿದ್ದು ನೋಡಿ ಗೊತ್ತಿಲ್ಲ, ಇಷ್ಟೆಲ್ಲ ಅಟ್ಯಾಚ್ ಆದರೆ ತುಂಬ ಕಷ್ಟ ಆಗುತ್ತೆ. ಕೆಲವೊಂದು ಆಟಗಳನ್ನು ಅವ್ರು ಇಲ್ಲದೆ ಆಡಬೇಕಾಗತ್ತೆ. ಈ ಥರ ಇದ್ರಾಗ ಏನು ಮಾಡ್ತಾರೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಸೊ ಬಟ್ ರಾಶಿಕಾ ಅವರಂತೂ ತುಂಬ ಕ್ಲೋಸ್ ಆಗಿದ್ದಾರೆ ಅನಿಸುತ್ತೆ. ಏನೋ ಗೇಮ್ಗೋಸ್ಕರ ಮಾಡ್ತಿದ್ದಾರೆ ಅಥವಾ ಏನೋ ಅಂತ ಗೊತ್ತಿಲ್ಲ. ಈ ಥರ ಆಟ ಚೆನ್ನಾಗಿ ಜೊತೆಗಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ, ಆಟನೂ ಚೆನ್ನಾಗಿ ಆಡಿದ್ರೆ ಯಾರಿಗೂ ಸಮಸ್ಯೆನೇ ಇರಲ್ಲ. So thank you so much guys. ಇವತ್ತು ಇಷ್ಟೇ. ಇನ್ನು ಮಂಡೇ ಏನಾಗುತ್ತೆ ಅಂತ ನೋಡಿ ರಿವ್ಯೂ ಮಾಡ್ತೀನಿ. ಅಲ್ಲಿ ತನಕ ನಾನು ವೀಡಿಯೋಗೋಸ್ಕರ ವೇಟ್ ಮಾಡ್ತಾಯಿರಿ. Thank you guys, please subscribe, share.